ಎಲ್ಲರಿಗೂ ನಮಸ್ಕಾರ. ನಾನು Adarsh, Ardour Seeds India Private Limited sales officer, Belagavi. ನಾವಿವತ್ತು ಮೂಡಲಗಿ ತಾಲೂಕ ಹೊಣಕುಪ್ಪಿ ಅನ್ನೋ ಒಂದು ಗ್ರಾಮದಲ್ಲಿ ಇದ್ದೀವಿ. ನಾವಿಲ್ಲಿ ಒಂದು ಟೋಟಲ್ ಆಗಿ ನಾಲ್ಕು ಎಕರೆ ವಿರಾಟ್ ಪ್ಲಾಟ್ ಅನ್ನು ನೋಡಬಹುದು. Ardour Seeds ಅವರ ವಿರಾಟ್ ಪ್ಲಾಟ್ ಅನ್ನು ನೋಡಬಹುದು. ನಮ್ ಜೊತೆ ಈಗ ವಿರಾಟ್ ಬೆಳಿತಕ್ಕಂತ ಒಬ್ಬರು ರೈತರು ನಿಂತಿದ್ದಾರೆ. ನಾವು ಇವರಿಗೆ ವಿರಾಟ್ ತಳಿ ಹೇಗಿದೆ ಅಂತ ಸ್ವಲ್ಪ ಪ್ರಶ್ನೆಗಳನ್ನ ಕೇಳಿ ವಿರಾಟ್ ತಳಿಯ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ನನ್ನ ಹೆಸರು ಅಬೂಬಕರ್ ಅಂತ, ಅಬೂಬಕರ್ ಆಯ್ ಮೊಮಿನ್ ಅಂತ.
ಹಾ ಸರ್, ನೀವು ವಿರಾಟ್ ಎಷ್ಟು ಎಕರೆ ಬೆಳೆಸಿದ್ರಿ ಸರ್ ಲಾಸ್ಟ್ ಇಯರ್?
ಸರ್, ನಾವು ಒಂದು ನಾಲ್ಕೈದು ಎಕರೆ ಬೆಳೆಸಿದ್ದೀವಿ ಸರ್.
ನಾಲ್ಕೈದು ಎಕರೆ. ನೀವು ಕಂಟಿನ್ಯೂ ಆಗಿ ವಿರಾಟ್ ತಳಿನೇ ಬೆಳೆ ಬೆಳೆಸ್ತೀರಿ ಸರ್?
ಬೇಸಿಗೆ ಬೇಸಿಗೆಯಲ್ಲಿ ವಿರಾಟ್ ತಳಿನೇ ಬೆಳೆಸ್ತೀವಿ.
ಹಾ ಸರ್.
ಬೇಸಿಗೆಯಲ್ಲಿ
ನೀವು ಟೋಟಲ್ ಒಂದ್ ಎಕರೆ ಎಷ್ಟು ಇಳುವರಿ ತೆಗೆದ್ರಿ ಸರ್?
ನಾ ಮೂವತ್ತೆಂಟು ಅಂತ ತೆಗೆದಿದ್ವಿ. ಫಸ್ಟ್ ಕಟಿಂಗು ಮೂವತ್ತೆಂಟು, ಸೆಕೆಂಡ್ ಕಟಿಂಗು ಹತ್ತು ಅಂತ,
ಮೂವತ್ತೆಂಟು ಟನ್. ಹಾ, ಅಂದ್ರೆ ಒಂದ್ ಎಕರೆ ಟೋಟಲ್ ಎಷ್ಟು ಐತ್ರಿ ಇದು?
ನಲ್ವತ್ತೆಂಟು.
ಒಂದ್ ಎಕರೆ ಟೋಟಲ್ ನಲ್ವತ್ತೆಂಟು ಟನ್ ಇಳುವರಿ ತೆಗೆದಂತ ರೈತರು. ಈ ಊರಿಗೆ ಹೈಯೆಸ್ಟ್ ಇಳುವರಿಯನ್ನ ತೆಗೆದಂತ ರೈತರು. ಮತ್ತು ಇವರು ಪ್ರತಿ ವರ್ಷನೂ ಕೂಡ ವಿರಾಟ್ ತಳಿಯನ್ನೇ ಬೆಳೀತಾರೆ. ಸರ್, ನಿಮಗೆ ನಿಮ್ ಪ್ರಕಾರ ವಿರಾಟ್ ತಳಿಯಲ್ಲಿ ನೀವು ರೋಗ ಆಗ್ಲಿ, ಕೀಟ ಬಾಧೆ ಆಗ್ಲಿ, ಸೆಟ್ಟಿಂಗ್ ಆಗ್ಲಿ ಹೆಂಗಂತ ನಿಮ್ಮ ಪ್ರಕಾರ?
ಸರ್, ಚೆನ್ನಾಗಿದೆ, ಸೆಟ್ಟಿಂಗು ಚೆನ್ನಾಗಾಗುತ್ತೆ ಮತ್ತು ಕ್ಲೈಮೇಟ್ ತಕ್ಕಂತ ಬರುತ್ತೆ. ಕ್ಲೈಮೇಟು ಒಂದೊಂದೇ ಏನಾರು ಆದೋ ಪ್ರಾಬ್ಲಮ್ ಆಗ್ಬೋದು ಸರ್, ಇಲ್ಲಾಂದ್ರೆ ಚೆನ್ನಾಗಿದೆ, ವೆರೈಟಿ ಚೆನ್ನಾಗಿದೆ
ಸರ್. ಈ ಕೀಪಿಂಗ್ ಕ್ವಾಲಿಟಿ, ಟ್ರಾನ್ಸ್ಪೋರ್ಟು, ಈ ವೆಂಡರ್ಸ್ ಏನಂತಾರೆ ಸರ್ ಮಾರ್ಕೆಟ್ದಾಗ ಈ ಹಣ್ಣು ಬಗ್ಗೆ ಅಂತ?
ಸರ್. ಚೆನ್ನಾಗಿದೆ ಸರ್. ಇದ್ರ ಬಗ್ಗೆ ಅದು ಸ್ವಲ್ಪ ಕ್ವಾಲಿಟಿ ಚಲೋ ಬರುತ್ತೆ, ಆದ್ರೆ ಬಿಸಿಲಿಗೆ ಸ್ವಲ್ಪ ಪ್ರಾಬ್ಲಮ್ ಮಾಡಲ್ಲ, ಬಿಸಿಲಿಗೆ ಚಲೋ ಬರುತ್ತೆ ಬರುತ್ತೆ ಹಾಂ, ಬಿಸಿಲು.
ಬಿಸಿಲಿಗೆ ಚಲೋ ಬರ್ತದೆ ಅಂತ ಹೇಳ್ತಾರೆ. ಹಾ, ಇದು ನಮ್ಮ ರೈತರ ಅಭಿಪ್ರಾಯ ವಿರಾಟ್ ಬಗ್ಗೆ. ಅವರು ಅತ್ಯುತ್ತಮ ಇಳುವರಿಯನ್ನು ತೆಗೆದು ಪ್ರತಿ ವರ್ಷನೂ ಕೂಡ ವಿರಾಟ್ ಬೆಳಿತೀನಿ ಅನ್ನೋ ಒಂದು ಆಶ್ವಾಸನೆಯನ್ನು ನೀಡಿದ್ದಾರೆ. ಧನ್ಯವಾದಗಳು.